Hi, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಇವತ್ತು ಮಂತ್ರಾಲಯದಲ್ಲಿದ್ದೀವಿ. ಈ ವಿಡಿಯೋ ಫುಲ್ ಮಂತ್ರಾಲಯ ರಾಯರ ದರ್ಶನದ ಬಗ್ಗೆ ಮಾಡೋಣ ಅಂದ್ಕೊಂಡಿದ್ದೀನಿ. ನಿನ್ನೆ ಟ್ರೈನ್ ಜರ್ನಿದೆಲ್ಲ ಒಂದು ವಿಡಿಯೋ ಹಾಕಿದ್ದೀನಿ. ಟ್ರೈನಿಂದ ಬಂದಮೇಲೆ ಒಂದು ರೂಮ್ ಮಾಡಿದ್ವಿ. ಅದು ನಿಯರ್ ದೇವಸ್ಥಾನ ಪಕ್ಕದಲ್ಲೇ ಮಾಡಿದ್ದು. ಇದು ಪ್ರೈವೇಟ್ ರೂಮು. ಮಂತ್ರಾಲಯದ ರೂಮು ಕೇಳಿದ್ವಿ, ಅದು ಇಲ್ಲ ಅಂದರು, ನೀರು ಪ್ರಾಬ್ಲಮ್ ಇದೆ ಅಂದರು. ಸೊ ಪಕ್ಕದಲ್ಲೇ ಒಂದು ತೊಗೊಂಡಿದ್ದೀವಿ. 1500 ಆಯಿತು, 24 ಅವರ್ಸು. ಬಟ್ ನಾವು ದೇವಸ್ಥಾನ ದರ್ಶನ ಆದಮೇಲೆ ವ್ಯಾಕೆಟ್ ಮಾಡಬೇಕು. ಇವಾಗ ಟೈಮು 7:30 ಆಗಿದೆ. ಮಕ್ಕಳೆಲ್ಲ ಎದ್ದಿದ್ದಾರೆ. ಅವ್ರಿಗೆಲ್ಲ ರೆಡಿ ಮಾಡಿಸಿ ನಾನು ರೆಡಿ ಆಗ್ತಾಯಿದ್ದೀನಿ. ಅವ್ರಿಗೆ ರಾಮರಾಜ್ ಕಾಟನ್ ಧೋತಿ ಹಾಕಿದ್ದೀನಿ, ಫಸ್ಟ್ ಟೈಮ್ ಹಾಕಿರೋದು. ತುಂಬ ಖುಷಿಪಟ್ಟು ಹಾಕ್ಕೊಂಡಿದ್ದಾರೆ, ವೈಟ್ ಕಲರು. ಇನ್ನೇನು ದರ್ಶನಕ್ಕೆ ಹೋಗ್ಬೇಕು ರೆಡಿ ಆಗಿಬಿಟ್ಟು. ಮಾರ್ನಿಂಗೇ ಹೋದರೆ ರಶ್ ಇರಲ್ಲ ಅಂದ್ಕೊಂಡಿದ್ದೀನಿ. ಗುರುವಾರ ಅಲ್ವಾ, ಫಸ್ಟ್ ಟೈಮ್ ಬಂದಿರೋದು, ನನಗೂ ಗೊತ್ತಿಲ್ಲ. ನಾನು ಸಿಂಪಲ್ಲಾಗಿ ಈ ಥರ ರೆಡಿಯಾಗಿದ್ದೀನಿ. ನನಗೆ ಸೀರೆ ಅಂದರೆ ತುಂಬ ಇಷ್ಟ, ಬಟ್ ಜಾಸ್ತಿ ಹಾಕ್ಕೊಳ್ಳಲ್ಲ. ಎಲ್ಲರೂ ದೇವಸ್ಥಾನಕ್ಕೆ ಹೋದರೆ, ಫಂಕ್ಷನ್ಗೆ ಹೋದರೆ ಮಾತ್ರ ಸೀರೆ ಹಾಕ್ಕೊಳ್ಳೋದು.
ಇಲ್ಲಿ ಚಿಂಟು
ಡೈಲಿ ಹಾಕ್ಕೊಳ್ಳೋಕೆ ಟೈಮ್ ಸಿಗಲ್ಲ. ಸೊ ನನ್ನ ಮಕ್ಕಳು ಈ ಥರ ರೆಡಿ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ ರಾಮರಾಜ್ ಕಾಟನ್ ಬಟ್ಟೆಯಲ್ಲಿ.
ಮಮ್ಮಿಗೆ
ರಶ್ ಇರುತ್ತೆ ಅಂದ್ಕೊಂಡು ಒಂದೊಂದು ವಾಟರ್ ಬಾಟಲ್ ಹಾಕಿದ್ದೀನಿ ಇಬ್ಬರಿಗೂ. ಈಗಿಂದನೇ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಬೆಳಿಗ್ಗೆ ಬೆಳಿಗ್ಗೆ. ಸ್ವಲ್ಪ ಟಿಫನ್ ಮಾಡಿಸ್ಕೊಂಡೇ ಹೋಗಬೇಕು, ಯಾಕಂದರೆ ದರ್ಶನ ಲೇಟ್ ಆಗುತ್ತೆ ಏನೋ ಅಂತ ಗೊತ್ತಿಲ್ಲ.
ಅಪ್ಪ ನಡ್ಕೊಂಡ್ ಬರ್ತಾ ಇದೆ.
ಈಗ ದೇವಸ್ಥಾನ ಹತ್ರ ಪಕ್ಕದಲ್ಲೇ ಇರೋ ಹೋಟೆಲ್ಗೆ ಹೋಗ್ತಾ ಇದ್ದೀವಿ.
ಚಿಂಟು
ಅವ್ರಿಗೆ ಸ್ವಲ್ಪ ಇಡ್ಲಿ ಸಾಂಬಾರು ಏನಾದ್ರು ತಿನ್ನಿಸ್ಕೊಂಡು ದರ್ಶನಕ್ಕೆ ಹೋಗೋಣ ಅಂತ.
ಇಲ್ಲಿ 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 ಏಯ್ ಹೋಗಿಸ್ಕೊ ಬರ್ದಲ್ಲ, ಬಿಡಲ್ಲ ದೇವಸ್ಥಾನದಲ್ಲಿ.
ಅಲ್ಲೇ ದಾರಿಲೇ ನಾಮ ಹಾಕ್ತಾಯಿದ್ರು, ಹಾಕಿಸ್ಕೊಂಡ್ವಿ 4 ಜನನು. ನಮ್ಮ ಚಿಂಟುಗೆ ಇಷ್ಟ ಇಲ್ಲ, ಕಿತ್ತೆಸಿತಾ ಇದ್ದಾನೆ.
ಇದು ಕರ್ಚಿಪ್ ತಗೋ, ಕರ್ಚಿಪ್ ಒರ್ಸ್ಕೊ, ಕೈ ಒರ್ಸು. ಅಲ್ಲಿ ಅಡಿ ಯಾರು
ಮಕ್ಕಳಿದ್ರೆ ಸೀರೆ ಉಟ್ಕೊಂಡ್ರೆ ಇದೇ ಪ್ರಾಬ್ಲಮ್, ಹೂ ಕಿತ್ತಾಕೋದು, ಸೀರೆ ಎಳೆಯೋದು ನನ್ನ ಮಗನ ಕೆಲಸ, ಕುಂಕುಮ ಅಳಿಸೋದು, ಕೈ ಸುಮ್ಮನೆ ಇರಲ್ಲ ಚಿಕ್ಕ ಮಗಂದಷ್ಟೇ. ಅವರಪ್ಪ ಇಡ್ಲಿ ತರಕ್ಕೆ ಹೋಗಿದ್ದಾರೆ, ವೆಯ್ಟ್ ಮಾಡ್ತಾಯಿದ್ದೀವಿ ಹೋಟೆಲ್ ಆಚೆ ಕಡೆ. ಮಕ್ಕಳಿಗೆ ತಿನ್ನಿಸ್ಕೊಂಡು ನಾವು ದರ್ಶನ ಆದಮೇಲೆ ತಿಂತೀವಿ ಇಬ್ಬರು. ಸೊ ಮಕ್ಕಳಿಗೆ ಸ್ವಲ್ಪ ತಿನ್ನಿಸ್ಕೊಂಡೆ ದರ್ಶನಕ್ಕೆ ನಿಲ್ಲೋಣ. ಅಷ್ಟೊಂದೇನು ರಶ್ ಇಲ್ಲ ಅನಿಸುತ್ತೆ, ನೋಡಬೇಕು.
ಚಿಂಟು ಡ್ಯಾನ್ಸ್ ಮಾಡು. ಇಲ್ಲ ಇಲ್ಲಿ ಡ್ಯಾನ್ಸ್ ಮಾಡು. ಹೋತು ಸುಮ್ಮನೆ ಇದು.
ಒಂದು ಸುಮಾರು ದಿನದಿಂದ ಬರಬೇಕು ಅಂತ ಆಸೆ ಇತ್ತು ರಾಯರ ದರ್ಶನಕ್ಕೆ, ಬಟ್ ಹಾಗೇ ಇರಲಿಲ್ಲ. ನನ್ನ ಮದುವೆ ಆಗಿ 5 ಇಯರ್ ಆಯಿತು. ಸೊ ಇವಾಗ ಕರ್ಕೊಂಬಂದಿದ್ದಾರೆ ಯಜಮಾನ್ರು. ಅವ್ರು ತುಂಬ ಸರಿ ಬಂದಿದ್ದಾರೆ ಫ್ರೆಂಡ್ಸ್ ಜೊತೆ. ಸೊ ನಾನು ಪ್ರೆಗ್ನೆನ್ಸಿ, ಚಿಕ್ಕ ಪಾಪು ಇತ್ತು, ಆ ಟೈಮಲ್ಲಿ ಬರೋಕ್ಕಾಗಲಿಲ್ಲ. ಸೊ ಅವ್ರ ಫ್ರೆಂಡ್ಸ್ ಜೊತೆ ಬಂದಿದ್ದರು. ನನ್ನ ಮಕ್ಕಳು ಫಸ್ಟ್ ಟೈಮ್ ದರ್ಶನ ಮಾಡ್ತಾ ಇರೋದು ರಾಯರದು. ನೋಡೋಣ, ಎಲ್ಲ ನಮ್ಮ ಕೋರಿಕೆಗಳನ್ನು ಈಡೇರಿಸ್ತಾರೆ ರಾಯರು ಅಂತ ನಂಬ್ಕೊಂಡಿದ್ದೀನಿ. ಇದು ದರ್ಶನಕ್ಕೆ ಬಂದ್ವಿ, ಇದೆ ಎಂಟ್ರೆನ್ಸು.
ಅಪ್ಪ ತಮ್ಮ ಸಣ್ಣವದಾನಲ್ಲ.
ಶ್ರವಣಾಯ ಕುರ್ಮಹೇ ಮೇಕಾಮಾನ್ ದದಾತು.
ಡಿಶಿ ಕಡೋಳ.
ಸಮರ್ಪಯಾಮಿ. ನಮಸ್ಕರೋಮಿ. ಗೋವಿಂದಕರ್ದಮಕರಕಸ್ಯ
ಹೋಗು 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 ಹೋಗು.
ಇಲ್ಲ ದಿಶು.
ಏ ದಿಶು, ನಗಮ್ಮ.
ನೋಡಿ ದಿಶು, ಏ ಚಿಂಟು, ಮುಂದೆ ಹೋಗ್ಬಾರ್ದು.
ಹೋಗಲ್ಲ ಬಿಡು, ಹೋಗಲ್ಲ ಬಿಡು, ಹೋಗಲ್ಲ ಹೋಗಲ್ಲ.
ಚಿಂಟು, ಅವ್ನು ಚಿಂಟುನ್ ಬಿಡಲ್ಲ. ನಾ ಮಮ್ಮಿ ಹೇಳ್ಬೇಕು ಚಿಕ್ಕ ಹುಡುಗ ಇದು ಅಂತ.
ಹೋಗೋಣ ಚಿಂಟು. ಹೇಳ, ಚೆನ್ನಾಗಿ ಕಾಣ್ತಿದ್ದಲ್ಲ ನಮ್ ಕಿಶು. ಅಲ್ಲಿ ಪ್ರಸಾದ ತಿಂದು ಹೋಗೋಣ.
ದರ್ಶನ ಎಲ್ಲ ಆಯಿತು. ತುಂಬ ಏನು ಕ್ಯೂ ಇರಲಿಲ್ಲ. ಇಷ್ಟು ಬೇಗ ದರ್ಶನ ಆಗುತ್ತಂತ ನಾನು ಅಂದ್ಕೊಂಡೇ ಇರಲಿಲ್ಲ. ದರ್ಶನ ತುಂಬ ಚೆನ್ನಾಗಾಯಿತು. ರಾಯರ ಆಶೀರ್ವಾದ ಸಿಕ್ತು. ತುಂಬಾ ಖುಷಿ ಆಗ್ತಾಯಿದೆ ಮಂತ್ರಾಲಯಕ್ಕೆ ಬಂದು. ಈಗ ಹೊಳೆ ಹತ್ರ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೀರು ತುಂಬ ದೂರ ಇದೆ, ಹತ್ರದಲ್ಲಿಲ್ಲ. ನೋಡೋಣ, ಮಕ್ಕಳಿಗೆ ತೋರ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ತುಂಬ ಗಲೀಜಿದೆ, ಕ್ಲೀನ್ನೆಸ್ಸೇ ಇಲ್ಲಪ್ಪ. ಅಯ್ಯೋ, ತುಂಬ ಗಲೀಜು ಮಾಡಿಬಿಟ್ಟಿದ್ದಾರೆ ಹೊಳೆ ಹತ್ರ ಅಂತೂ. ನಾವು ಸ್ನಾನ ಏನು ಮಾಡಲ್ಲ, ಸುಮ್ಮನೆ ನೋಡ್ಕೊಂಬರೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ. ಮಳೆಗಾಲ ಅಂದರೆ ತುಂಬ ನೀರಿರುತ್ತೆ, ಕ್ಲೀನ್ನೆಸ್ ಇರುತ್ತೆ. ಇವಾಗ ಬೇಸಿಗೆ ಅಲ್ವಾ, ನೀರೆಲ್ಲ ಬತ್ತೋಗಿದೆ. ಅಲ್ಲಲ್ಲೇ ಅಲ್ಲಲ್ಲೇ ಬಾತ್ರೂಮ್ಗೆ ಹೋಗಿದ್ದಾರೆ, ಏನು ಕ್ಲೀನೇ ಇಲ್ಲ ಹೊಳೆ, ತುಂಬ ಗಲೀಜು ಮಾಡಿದ್ದಾರೆ. ಕೆಲವೊಬ್ರು ಅದರಲ್ಲೇ ಸ್ನಾನ ಮಾಡ್ತಾಯಿದ್ದಾರೆ ದೂರದಿಂದ. ಜಸ್ಟ್ ನೋಡೋಣ ಅಂತ ಹೋಗಿದ್ವಿ. ಜಾಗ ತುಂಬ ದೊಡ್ಡದಾಗಿದೆ ದೇವಸ್ಥಾನದ ಆವರಣ ಹೊರಗಡೆ. ಬಟ್ ತುಂಬ ಜನ ಬಂದ್ರೂ ಮೇಂಟೈನ್ ಮಾಡ್ಬೋದು.
ಅಲ್ಲಿ ನಡಿ, ಮುಂದೆ ಮುಂದೆ ನಡಿಲ್ಲ.
ನಾನಿನ್ನು ಚಿಕ್ಕ ದೇವಸ್ಥಾನ ಅಂದ್ಕೊಂಡಿದ್ದೆ, ಫಸ್ಟ್ ಟೈಮ್ ನೋಡಿರೋದು.
ಅಲ್ಲಿ ಡ್ಯಾಡಿ ಹತ್ರ ನಡಿ ದಿಶು,
ದೇವಸ್ಥಾನ ಮಾತ್ರ ಸೂಪರಾಗಿದೆ, ದೊಡ್ಡದಾಗಿದೆ, ಸ್ಪೇಸಿಯಸ್ ಆಗಿದೆ.
ಅಪ್ಪ ಹತ್ರ ನಡಿ.
ಹೊಳೆನೂ ಅಷ್ಟೇ ಚೆನ್ನಾಗಿದೆ, ಬಟ್ ನೀಟಾಗಿ ಮೇಂಟೈನ್ ಮಾಡಿಲ್ಲ ಅಷ್ಟೇ.
ಹ್ಞೂ ಆಯಿತು, ಅಲ್ಲಿ ಇರುತ್ತೆ ನಡಿವಾ.
ನನ್ನ ಮಗನಿಗೆ ಪಂಚೆ ಹಾಕಿರೋದೇ ಒಂದು ಖುಷಿ, ಡ್ಯಾನ್ಸ್ ಮಾಡ್ತಾಯಿದ್ದಾನೆ. ನಾವಿನ್ನೂ ಪ್ರಸಾದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ, ಅದಕ್ಕೆ ಇಲ್ಲೇ ಟೈಮ್ ಪಾಸ್ ಮಾಡ್ತಾಯಿದ್ವಿ. 11 ಓ ಕ್ಲಾಕಿಗೆ ಪ್ರಸಾದ ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ. ಸೊ ಇವಾಗ ಹೊರಗಡೆ ಹೋಗ್ಬಿಟ್ಟು ಸ್ವಲ್ಪ ಲಾಡು ಪ್ರಸಾದ ತೊಗೊಂಬರ್ಬೇಕು. ಅಲ್ಲೂ ಕ್ಯೂ ಇರುತ್ತೆ, ನಮ್ಮ ಯಜಮಾನ್ರು ಹೋಗಿ ತೊಗೊಂಬರ್ತಾರೆ. ನಾವು ಹೊರಗಡೆ ಕೂತಿದ್ದೀವಿ.
ನಮ್ಮ ಯಜಮಾನ್ರು ಪ್ರಸಾದ ಕೌಂಟ್ರ್ ಹತ್ರ ಹೋಗಿ ಕ್ಯೂ ನಿಂತಿದ್ದಾರೆ. ನಾನು ಅಲ್ಲೇ ಹೊರಗಡೆ ಆಚೆ ಕಡೆ ಕೂತಿದ್ದೀನಿ. ಮಕ್ಕಳು ಅಲ್ಲಿ ಒಂದು ಹಸು ಇತ್ತು, ಅದ್ರ ಜೊತೆ ಆಟ ಆಡ್ತಾ ಇದ್ದಾರೆ. ಬಿಸ್ಕೆಟ್ಸ್ ಎಲ್ಲ ತಿನ್ನಿಸಿದ್ರು. ಹಾಗೆ ಅಲ್ಲಿ ಟೀ ಮಾರಕ್ಕೆ ಬಂದಿತ್ತು, ಟೀ ಕೊಡಿಸ್ಬಿಟ್ಟು ಅವ್ರಿಗೆ ಸ್ವಲ್ಪ ಬಿಸ್ಕೆಟ್ಸ್ ತಿನ್ನಿಸ್ದೆ. ಅಲ್ಲಿ ಹಸುಗಳ ಜೊತೆ ಆಟ ಆಡ್ತಾ ಇದ್ದಾರೆ. ಇವಾಗ ದರ್ಶನ ಎಲ್ಲ ಆಯಿತು, ಪ್ರಸಾದನ ತೊಗೊಂಬಂದರು ನಮ್ಮ ಯಜಮಾನ್ರು. ಸೊ ಇನ್ನೇನು ರೂಮ್ಗೆ ಹೊರಡಬೇಕು. ರೂಮ್ ವೆಕೇಟ್ ಮಾಡಿ ಹೊಸಪೇಟೆ ನೋಡೋಕೆ ಹೋಗೋಣ ಅಂತ ಪ್ಲ್ಯಾನ್ ಇದೆ.
ಚಿಂಟು ಎಲ್ಲಿ? ಕಳ್ಳ ತಗೊಂಡೋದ್ರು.
ಇವಾಗ ಟೈಮು 11:30 ಆಗ್ತಾ ಬಂತು. ಸೊ 11 o'clockಗೆ ಕ್ಯೂ ನಿಂತಿದ್ವಿ ಪ್ರಸಾದ ಸೇವನೆ ಮಾಡೋಣ ಅಂತ.
ಇಲ್ಲಿ ಇಲ್ಲಿ ಚಿಂಟು ಇಲ್ಲಿ ಬರ್ಲಿ.
ಪ್ರಸಾದ ಎಲ್ಲ ತಿಂದ್ಬಿಟ್ಟು ರೂಮ್ಗೆ ಬಂದ್ವಿ. ರೂಮೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ರೂಮ್ ವೆಕೇಟ್ ಮಾಡಿದೆ. ಈಗ 12 o'clock ಆಗಿದೆ. ಹೊಸಪೇಟೆಗೆ ಹೋಗೋಣ ಅಂತ ಬಂದಿದ್ದೀವಿ. ಬಸ್ ಸ್ಟಾಪ್ ಪಕ್ಕದಲ್ಲೇ ಇದೆ. ನಾವು ಉಂಡಿಗೆ ಹಾಕಿದ್ವಿ, ನಮ್ಮ ಚಿಕ್ಕ ಮಗನ ಕೈಲೇ ಉಂಡಿಗೆ ಹಾಕ್ಸೇ ಇರಲಿಲ್ಲ, ಮರ್ತುಬಿಟ್ಟಿದ್ವಿ. ಸ್ವಲ್ಪ ಹೊತ್ತು ಮಲಗಿದ್ದ ಅವನು. ಸೊ ಅದಕ್ಕೆ ಇನ್ನೊಂದು ಸತಿ ಹಾಕಿ ಬರೋಣ ಅಂತ ವಾಪಸ್ ಹೋಗ್ತಾ ಇದ್ದೀನಿ. ದಿಶು ಮತ್ತು ಅವ್ರ ಪಾಪ ಹೊರಗಡೆನೇ ವೇಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಸತಿ ಒಳಗಡೆ ಹೋಗ್ತಾ ಇದ್ದೀನಿ. ಇವಾಗ ಬ್ಯಾಕ್ ಸೈಡಿಂದ ಬಂದಿದ್ವಿ. ಕಂಪ್ಲೀಟ್ ವ್ಯೂ ನೋಡಿರಲಿಲ್ಲ ನಾನು, ವೀಡಿಯೋನೂ ತೆಗ್ದಿರಲಿಲ್ಲ.
ಅಲ್ಲೊಂದು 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 ಅಲ್ಲೊಂದು
ಇದು ಫಸ್ಟು ಫ್ರಂಟ್ ವ್ಯೂ. ಎಷ್ಟು ತುಂಬ ಚೆನ್ನಾಗಿದೆ ಜಾಗ ಅಂತ, ಎಷ್ಟು ಸ್ಪೇಸಿಯಸ್ ಆಗಿದೆ.
ಚಾಮಿ ಚಾಮಿ
ಬ್ಯಾಕ್ ಸೈಡ್ ಅಂದರೆ ರೂಮಲ್ಲಿತ್ತು ನಮ್ಮದು, ಅಲ್ಲಿಂದನೇ ಹಂಗೆ ಡೈರೆಕ್ಟ್ ಬಂದಿದ್ವಿ.
ಇದು ಚಾಮಿ
ಈಗ ಬಸ್ ಸ್ಟಾಪ್ಗೆ ಹೋಗೋಣ ಅಂತ ಬಂದ್ವಿ. ಮಗನ ಕೈಯಿಂದ ಒಂದು 500 ಹಾಕ್ಸೋಣ ಅಂತ ಬಂದಿದ್ದೀನಿ.
ನೋಡಿಲ್ಲ
ನಾನು ಹಾಕಿಲ್ಲ ಅಂತ ಅಳ್ತಾ ಇದ್ದ, ಮರ್ತುಬಿಟ್ಟಿದ್ದ, ಆವಾಗ ಹಾಕೋದು ಮಲಗಿದ್ದ.
ಇಲ್ಲಿ ಹಾಕ್ ಹಾಕಲ್ಲ ಅಲ್ಲ ಹಾಕ್ ಒತ್ತು ಮತ್ತೆ ಒತ್ತು ಹಾಕ್. ಹಾಯ್ ಹೇಳು, ಇಲ್ಲ ಹೇಳು.
ಹಾಯ್ ಚಿಟು, ಇಳಿಸ್ಲಾ? ಹಾಂ, ಮುಕ್ಕೋತಿ.
ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಈಗ ಮಂತ್ರಾಲಯದಿಂದ ಹೊಸಪೇಟೆಗೆ ಹೊರಡ್ತಾ ಇದ್ದೀವಿ. ಅಲ್ಲೇ ಪಕ್ಕದಲ್ಲೇ ಗೌರ್ಮೆಂಟ್ ಬಸ್ ಸ್ಟಾಪ್ ಇತ್ತು, ಅಲ್ಲೇ ಹೋಗಿ ಫ್ರೀ ಬಸ್ಸಿಗೆ ಹತ್ತಲಿಲ್ಲ, ತುಂಬ ಸ್ಲೋ ಹೋಗಿ ನಿಂತ್ಕೊಂಡು ಹೋಗುತ್ತೆ ಅಂತ ಎಕ್ಸ್ಪ್ರೆಸ್ ಬಸ್ ಇರುತ್ತಲ್ಲ, ಆ ಬಸ್ ಡೈರೆಕ್ಟು ಹೊಸಪೇಟೆ ಸ್ಟಾಪ್ ಇರುತ್ತೆ. ಬಳ್ಳಾರಿ ಮತ್ತು ಹೊಸಪೇಟೆ ಸ್ಟಾಪ್ ಇದೆ ಅಂತೆ. ಸೊ ಬಸ್ಸಿಗೆ ಹತ್ತಿದ್ದೀವಿ.
ಎಲ್ಲಿ ಒಪ್ಪು ಕೈ ಹಾಕ್ಬೇಡ, ಕಟ್ಟಾಗ್ಬಿಡುತ್ತೆ ಕೈ.
ಇವಾಗ ಟೈಮು 6:30 to 7 ಆಗಿದೆ. ಈಗ ಹೊಸಪೇಟೆ ರೀಚ್ ಆದ್ವಿ. ಸೊ ಇವಾಗ ಮ್ಯೂಸಿಕಲ್ ಚೇರ್ ಇದೆ ಅಂತೆ, ಅದು ನೋಡಿಬಿಟ್ಟು ರೂಮ್ ಮಾಡಿ ಮಲ್ಕೋತೀವಿ. ಬೆಳಿಗ್ಗೆ ಹೊಸಪೇಟೆ ಮತ್ತು ಹಂಪಿ ಹುಲಿಗೆಮ್ಮ ನೋಡೋ ಪ್ಲ್ಯಾನ್ ಇದೆ. ನೋಡೋಣ ಎಷ್ಟಾಗುತ್ತೋ ಅಷ್ಟು ಒನ್ ಡೇಲಿ ನೋಡ್ತೀವಿ. Thanks for watching. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಓಕೆ.